ನಮಸ್ಕಾರ. Vasavi ಸಾಹಿತ್ಯ ಕಲಾವೇದಿಕೆ ಸುಳ್ಯ. ಭೈರಪ್ಪ ಅವರ ನೆಲೆ ಕಾದಂಬರಿಯನ್ನ ಓದ್ತಾ ಇದ್ವಿ. ಆ ಜವರಾಯಿಯ ಸ್ನೇಹಿತ ಕಾಳೇಗೌಡರ ಹೋಟೆಲಲ್ಲಿ ಪಾರ್ವತಿ ಹೋಗಿ ಮನೆಗೆ ಬನ್ನಿ ಎಂದು ಕರೆದುಕೊಂಡು ಮನೆಗೆ ಬಂದ ನಂತರದ ವಿಚಾರವನ್ನ ತಿಳ್ಕೊಳ್ಳೋಣ. ಅಡಿಗೆ ಮಾಡ್ಲಿಕ್ಕೆ ಅಡಿಗೆ ಮನೆಗೆ ಹೋಗ್ ಹೋಗ್ತಾಳೆ. ಇವರಿಗೆ ಅಡಿಗೆ ಮನೆಯಲ್ಲಿಯೇ ಒಂದು ಮುಂದಲಿಗೆ ಹಾಸಿದಳು. ಕಮಲೆ ರೂಮಿಗೆ ಹೋದಳು. ಕಳೆದ ಸಲ ಬಂದಿದ್ದಾಗಲೂ ಹೀಗೆಯೇ ಅಡಿಗೆ ಮಾಡುವಾಗ ಕೂಡ ಅಲ್ಲೇ ಕೂರಿಸಿಕೊಂಡು ಮಾತನಾಡಿದ್ದಳು, ಆಡಿಸಿದ್ದಳು. ಐದು ಹಗಲು ಬೆಳಗಿನಿಂದ ರಾತ್ರಿ ಊಟವಾಗುವ ತನಕ ಎಷ್ಟೊಂದು ವಿಷಯಗಳ ಬಗ್ಗೆ ಆಡಿದ್ದರು. ನಾನಾ ದೇಶಗಳು, ಸಾಮಾಜಿಕ ಪದ್ಧತಿಗಳು, ಗಂಡು ಹೆಣ್ಣಿನ ತಂದೆ ತಾಯಿ ಮಕ್ಕಳ ಸಂಬಂಧಗಳು ಅವಳೊಡನೆ ಆಡುತ್ತಾ ಆಡುತ್ತಾ ಇವರಿಗೂ ಹೊಸ ಹೊಸ ವಿಚಾರಗಳು ಸ್ಫುರಣವಾಗುತ್ತಿತ್ತು. ಈ ದಿನ ಹಿಂದಿನ ಬಾಹ್ಯಾಚರಣೆಯ ಪುನರಾವರ್ತಿ ಆಗಿದೆ. ಆದರೆ ಇಬ್ಬರಲ್ಲೂ ಯಾರಿಗೂ ಮಾತು ಹೊರಡದು, ಹೊಳೆಯದು. ಅವನು ಸತ್ತ ಮೇಲೆ ನನ್ನ ಇವಳ ವಿಶ್ವಾಸದ ಕೊಂಡಿಯೇ ಇಲ್ಲದಂತಾಗಿ ಈ ಶೂನ್ಯವೇರ್ಪಟ್ಟಿದೆ ಎಂದುಕೊಳ್ಳುವಾಗ, ಹೆಂಡತಿ ಸತ್ತ ಮೇಲೆ ಹಳೆಯ ವಾಂಚಲ್ಯದಿಂದ ಕುರುಡಾಗಿ ಮಾವನ ಮನೆಗೆ ಹೋಗಿ ಸಂಭಾಷಣೆಗೆ ಮಾತೇ ಇಲ್ಲದೆ ಮುಜುಗರಪಟ್ಟ ಅಳಿಯನ ಸಂಗತಿ ಯಾರು ಹೇಳಿದ್ದು? ಹಾ, ನೆನಪಾಯಿತು. ಯಾವುದಾದರೊಂದು ಸಂಭಾಷಣೆಯನ್ನು ತಾವೇ ಆರಂಭಿಸಬಹುದು. ಇತ್ತೀಚಿನ ವಿದೇಶಗಳ ವಿಷಯ, ತಮ್ಮ ಇತ್ತೀಚಿನ ಪ್ರವಾಸ, ನಕ್ಷತ್ರ ಲೋಕ, ರಾಮು ತಮಗೆ ಬಂದ ಸಾವಿನ ಭಾವ, ಹ್ಮ್ ಹ್ಮ್ ಇವೆಲ್ಲ ಕೃತಕವಾಗುತ್ತವೆ. ಆಡಿದರೆ ಜವರಾಯಿಯ ಮಾತೊಂದು ಸಹಜ. ಆದರೆ ಅವನಿಗೂ ಇವಳಿಗೂ ದೂರವಾದ ನಂತರ ಬದುಕಿದ್ದರೆ ಇಬ್ಬರನ್ನು ಮತ್ತೆ ಕೂಡಿಸುವ ಮಾತನ್ನಾದರೂ ಆಡಬಹುದಾಗಿತ್ತು. ಅವನೇ ದೂರವಾದ ಮೇಲೆ ಸುಬ್ಬಲಕ್ಷ್ಮಿಯೊಡನೆ ಮಾತನಾಡುವುದು ಎಷ್ಟು ಮುಜುಗರವಾಗುತ್ತದೆ, ಅಲ್ಲ ಅಸಾಧ್ಯವಾಗುತ್ತದೆ. ಅದೇ ಕಷ್ಟ ಇಲ್ಲಿಯೂ. ಅವನನ್ನು ಆಧರಿಸಿದ ಹಳೆಯ ಸ್ನೇಹದ ಲಹರಿಯಲ್ಲಿ ಇವಳು ಅಡುಗೆ ಮನೆಯಲ್ಲಿ ಮಂದಲಿಗೆ ಹಾಸಿ ಈಗ ಇವಳಿಗೂ ಇಷ್ಟೇ ಮುಜುಗರವಾಗುತ್ತಿದೆ ಎಂದು ಸೂಕ್ಷ್ಮವಾಗಿ ಅವಳೆಡೆಗೆ ತಿರುಗಿ ನೋಡಿದರು. ಅವಳು ಇತ್ತ ಮುಖ ತೋರಿಸುತ್ತಿಲ್ಲ. ಬರೀ ಒಲೆಯ ಕಡೆಗೆ ಗೋಡೆಯ ಕಡೆಗೆ ನಿಂತು ಅದನ್ನು ಇದಕ್ಕೆ ಇದನ್ನು ಅದಕ್ಕೆ ಹಾಕುತ್ತಿದ್ದಾಳೆ. ಇದೇನು ಸಹಜವಾದ ಕೆಲಸವೋ ಅಥವಾ ಸುಮ್ಮನಿದ್ದರೆ ಕೃತಕವಾಗುತ್ತದೆಂದು ಮಾಡುವ ತಪ್ಪಿಸಿಕೆಯೋ? ಹಾಗೆಯೇ ಯೋ ನೋಡುತ್ತಿರುವಾಗ ನನ್ನ ಮನಸ್ಸಿನಲ್ಲಿ ಆಗುತ್ತಿರುವುದು ಇವಳಿಗೆ ಅರ್ಥವಾಗುತ್ತಿದೆ ಎನ್ನಿಸಿತು. ಬೇರೆ ರೀತಿ ಕಾಣದೆ ಅಲ್ಲಿಂದ ಎದ್ದು ಹಾಲಿಗೆ ಬಂದರೆ ಈ ಕೃತಕತೆಯನ್ನು ಬದ್ ಒಪ್ಪಿಕೊಂಡಾಗು ಒಪ್ಪಿಕೊಂಡಂತಾಗುತ್ತದೆ ಅರಿವಾಗಿ ಅಲ್ಲೇ ಕುಳಿತರು. ಕುಳಿತ ಭಂಗಿಯನ್ನು ಬದಲಿಸುವ ಚಾಲಕತೆಯೂ ಇಲ್ಲದ ಸ್ಥಿತಿಯಲ್ಲಿ. ಸ್ವಲ್ಪ ಹೊತ್ತಿಗೆ ಅವಳು ಅಲ್ಲಿಂದ ಹೊರಗೆ ಬಂದು ರೂಮನ್ನು ಪ್ರವೇಶಿಸಿದಳು. ಹೋಗುವಾಗ ಇವರ ಕಡೆ ತಿರುಗಲೂ ಇಲ್ಲ. ಸ್ವಲ್ಪ ಹೊತ್ತಿಗೆ ಮತ್ತೆ ಒಳಗೆ ಬಂದು ಅವರೆದುರು ನಿಂತಾಗ ಅವಳ ಕೈಯಲ್ಲಿ ಕೈಬರಹದ ಹದಿನೈದು ಇಪ್ಪತ್ತು ಉದ್ದನೆಯ ಹಾಳೆಗಳಿದ್ದವು. ಯಾವ ಭಾವವೂ ಇಲ್ಲದ ಮುಖದಲ್ಲಿ ನಿಶ್ಚಯ ಮಾತ್ರ ಕಾಣಿಸುತ್ತಿತ್ತು. ನೋಡಿ, ಅವರು ನನ್ನಿಂದ ಹೋ ದೂರ ಹೋದ ಕಾರಣ ತಿಳಿಯುವ ಕುತೂಹಲ ನಿಮಗಿದೆ. ಅದನ್ನು ಬದಿಗಿರಿಸಿ ನಾವು ಬೇರೆ ಯಾವ ವಿಷಯ ಮಾತನಾಡುವುದಕ್ಕೂ ಸಾಧ್ಯವಾಗುತ್ತಿಲ್ಲ. ಮೊದಲು ಅದು ನಿಮಗೆ ತಿಳಿದು ಬಿಟ್ಟರೆ ಮುಂದಿನ ಮಾತಿನ ಎಳೆ ಸಿಕ್ಕಬಹುದೋ ಏನೋ. ಸಿಕ್ಕದಿದ್ದರೂ ನಮ್ಮಲ್ಲಿ ಯಾರೂ ವ್ಯಸನ ಪಡಬೇಕಾಗಿಲ್ಲ. ಊಟ ಮಾಡಿಕೊಂಡು ನೀವು ಹೋಟೆಲಿಗೋ ಅವರ ಆ ಮನೆಗೋ ಹೋಗಬಹುದು. ಸಲಿಗೆ ವಹಿಸಿ ನಿಮ್ಮನ್ನು ಇಲ್ಲಿಗೆ ಎಳೆದು ತಂದು ಮುಜುಗರ ಮಾಡಿದೆ. ಇಲ್ಲಿಗಿಂತ ಹಾಲಿನಲ್ಲಿ ಬೆಳಕು ಚೆನ್ನಾಗಿದೆ, ಕುರ್ಚಿಯೂ ಇದೆ.
ಅವರು ಅವಳ ಮುಖವನ್ನು ನೋಡಿದರು. ಆಳಕ್ಕೆ ಇಳಿದ ಕಣ್ಣುಗಳಲ್ಲಿ ನಿಶ್ಚಯ ಮಾತ್ರ ಕಾಣುತ್ತಿತ್ತು. ಕೈ ನೀಡಿ ಹಾಳೆಗಳನ್ನು ಈಸಿಕೊಂಡು ಮೇಲೆದ್ದು ಹಾಲಿಗೆ ಬಂದು ಕುರ್ಚಿಯ ಮೇಲೆ ಕುಳಿತರು. ಅಡಿಗೆ ಮನೆಯಲ್ಲಿಯೇ ಉಳಿದ್ದ ಅವಳು ಸದ್ದಾಗದಂತೆ ಬಾಗಿಲನ್ನು ಒಳಗಿನಿಂದ ಮುಚ್ಚಿಕೊಂಡಳು. ಇವರು ಹಾಳೆಗಳ ಹಿಂದು ಮುಂದನ್ನು ಪರೀಕ್ಷಿಸಿದರು. ಪುಟ ಸಂಖ್ಯೆ ಹಾಕಿತ್ತು. ತಮಗೆ ಕೊಟ್ಟ ಮೊದಲನೆಯ ಹಾಳೆಯ ಮೇಲೆ ನಲವತ್ತಾರು ಎಂದು ಸಂಖ್ಯೆ ಹಾಕಿದೆ. ಕೊನೆಯ ಪುಟದ ನಂತರವೂ ಬೆಳವಣಿಗೆ ಇರಬಹುದು ಬರವಣಿಗೆ ಇರಬಹುದು. ಮೇಲಿನ ಎಡಮೂಲೆಯಲ್ಲಿ ಸುತ್ತು ಕನ್ ಕನ್ನ ಕತ್ತರಿಸಿ ಟ್ಯಾಗು ಹಾಕಿದಂತೆ ತೋರುತ್ತಿದೆ. ಒಂದು ಫೈಲಿನಲ್ಲಿದ್ದ ಟ್ಯಾಗಿನಿಂದ ಈ ಹಾಳೆಗಳನ್ನು ಮಾತ್ರ ಬಿಡಿಸಿ ತಂದಿದ್ದಾಳೆ. ಇವುಗಳ ಹಿಂದು ಮುಂದಿನ ಬರಹ ನಿಮಗೆ ಸಂಬಂಧಿಸುವುದಲ್ಲ ಅಥವಾ ನಿಮಗೆ ತೋರಿಸಲು ನನಗೆ ಇಚ್ಛೆ ಇಲ್ಲ ಎಂಬುದು ಅವಳ ಇಂಗಿತವಿರಬಹುದು. ಜವರಾಯಿಯಂತೆ ಇವಳು ಸ್ವಂತ ವಿಷಯದ ಡೈರಿ ಬರೆಯುತ್ತಿದ್ದಳೆ, ಮೊದಲಿನಿಂದಲೂ ಬರೆಯುತ್ತಿದ್ದಳು, ಅಥವಾ ಅವನ ಇವನ ಸಂಬಂಧ ಕಡಿದ ಮೇಲೆ ಹೇಳಿಕೊಳ್ಳುವ ಆತ್ಮೀಯರು ಸಿಕ್ಕಿದರೆ ಸಿಕ್ಕದೆ ಕೂತು ಬರೆಯತೊಡಗಿದಳು. ಅವನದಕ್ಕಿಂತ ಇವಳ ಅಕ್ಷರ ಚೆನ್ನಾಗಿದೆ. ಸಾಲುಗಳು ಗೆರೆ ಎಳೆದಂತೆ ಸಮವಾಗಿವೆ. ಯಾವ ಕೆಲಸ ಮಾಡಿದರೂ ಅಂದ ಕ್ರಮಗಳು ಇವಳಿಗೆ ಅಪ್ರಯತ್ನಕವಾಗಿ ಬರುತ್ತವೆ ಎಂದುಕೊಂಡು ಓದತೊಡಗಿದರು. ಸ್ನೇಹಿತರು ಊರಿಗೆ ಬಂದ ಮೇಲೆ ಇವರು ಒಂದು ದಿನವೂ ಇಲ್ಲಿಯೇ ಮಲ ಮಲಗಿಯೇ ಇಲ್ಲ. ಯಾವಾಗಲೂ ಅರ್ಧ ಗಂಟೆ ಬರುತ್ತಾರೆ. ಇಲ್ಲಿ ಕೂತಿದ್ದರೂ ಮನಸ್ಸನ್ನು ಅಲ್ಲಿ ಬಿಟ್ಟು ಬಂದಿರುತ್ತಾರೆ. ನನಗೇನು ಮತ್ಸರವಿಲ್ಲ. ಸ್ನೇಹಿತರು ಇಷ್ಟು ನಿಕಟವಾಗಿರುವುದನ್ನು ಕಂಡರೆ ನನಗೂ ಸಂತೋಷವೇ. ಆದರೆ ತಾಳಿ ಕಟ್ಟಿಸಿಕೊಂಡ ಹೆಂಡತಿಯಾಗಿದ್ದರೆ ಸ್ನೇಹಿತ ಬಂದ ಅಂತ ರಾತ್ರಿ ಮನೆಯಲ್ಲಿ ಮಲಗುವುದನ್ನು ಬಿಟ್ಟು ಅವನಿರ ಅವನಿರುವ ಎಡೆಯಲ್ಲಿಯೇ ಪ್ರತಿ ರಾತ್ರಿ ಉಳಿದರೆ ಸುಮ್ಮನಿರುತ್ತಿದ್ದಳೆ. ಹಾಗೆಂದು ತಾಳಿ ಕಟ್ಟಿಸಿಕೊಳ್ಳಬೇಕೆಂದು ನನಗೆ ಅಭಿಲಾಷೆ ಇಲ್ಲ. ಪರಸ್ಪರ ನೇಣು ಹಗ್ಗ ಹಾಕಿ ಬಿಗಿದುಕೊಳ್ಳುವುದು ಯಾರಿಗೂ ಒಳ್ಳೆಯದಲ್ಲ. ಆದರೂ ಈ ಮಿತ್ರನೆಂದರೆ ಇವರ ಹೃದಯ, ಕರುಳು, ಎದೆಗೂಡಿನಲ್ಲಿ ಬರುವ ಹಿಗ್ಗು, ಸಂಭ್ರಮ, ತುಡಿತ ನನ್ನ ಬಗೆಗೆ ಇದೆಯೋ ಇಲ್ಲವೋ? ಇದನ್ನು ನಾನು ಹೊಟ್ಟೆ ಕಿಚ್ಚಿನಿಂದ ಯೋಚಿಸುವುದಿಲ್ಲ. ಒಂದೇ ಊರಿನಲ್ಲಿ ಹುಟ್ಟಿ ಬೆಳೆದು ವಯಸ್ಕರಾದ ಮೇಲೆ ವಯಸ್ಕರಾಗಿ ಬೆಳೆದು ಅರುವತ್ತು ವರ್ಷ ಮಾಗಿದ ಸ್ನೇಹ ಸ್ನೇಹದ ಮುಂದೆ ಒಂದು ವರ್ಷದ ಪ್ರೇಮವನ್ನು ಯಾಕೋ ಈ ಕಾವ್ಯಮಯ ಶಬ್ದ ಬೇಡವೆನ್ನಿಸುತ್ತಿದೆ. ಹೋಗಲಿ, ಒಂದು ವರ್ಷದ ಸ್ನೇಹವನ್ನು ತೂಕಕ್ಕೆ ಇಡುವುದೇ ತಪ್ಪು. ಆದರೂ ಇಪ್ಪತ್ತು ದಿನದಿಂದ ಮಾತುಕತೆಗಳಲ್ಲಿ ಇವರ ಜೊತೆ ಇಲ್ಲದೆ, ರಾತ್ರಿ ನಿದ್ರೆಯಲ್ಲಿ ಸಹವಾಸವಿಲ್ಲದೆ ದೂರವಾಗಿರುವುದೆಂದರೆ ಯಾರಿಗೆ ಬೇಸರವಾಗುವುದಿಲ್ಲ. ಈಗ ಸರಿಯಾದ ಶಬ್ದ ಸಿಕ್ಕಿತು. ನನಗೆ ಆಗಿರುವುದು ಮತ್ಸರವಲ್ಲ, ಎರಡು ಸ್ನೇಹಗಳ ಹೋಲಿಕೆಯಿಂದ ಉಂಟಾಗುವ ಖಿನ್ನತೆಯಲ್ಲ, ಬೇಸರ, ಒಂಟಿತನದ ಬೇಸರ. ಕಮಲ ಹೊರಗೆ ಹಾಲಿನಲ್ಲೇ ಮಲಗುತ್ತಿದ್ದಾಳೆ. ನಾನು ಈ ರೂಮಿನಲ್ಲಿ ಒಬ್ಬಳೆ. ಈಗ ಈ ಖಾಲಿ ದಿನಗಳಲ್ಲಿ ಒಳಗೆ ಬಂದು ನನ್ನ ಜೊತೆಗೆ ಮಲಗೆಂದು ಹೇಳುವ ಆಸೆ. ಅವಳ ಭುಜದ ಮೇಲೆ ಆದರೂ ಕೈ ಹಾಕಿ ಮಲಗಿದರೆ ನೆಮ್ಮದಿ. ಇವರ ಸ್ನೇಹವಾಗುವ ಮೊದಲು ಮಲಗುತ್ತಿದ್ದಂತೆ. ನಾನು ಜೊತೆಗಿಲ್ಲದಿದ್ದರೆ ಅವಳಿಗೂ ನೆಮ್ಮದಿ ಇರುತ್ತಿರಲಿಲ್ಲ. ನೈಟ್ ಡ್ಯೂಟಿಗೆ ಹೋದ ದಿನ ಒದ್ದಾಡುತ್ತಿರಲಿಲ್ಲವೇ ಅವಳು? ಹೆದರಿಕೆಯಿಂದಲ್ಲ, ಧೈರ್ಯದ ಹುಡುಗಿ, ನನ್ನ ಮಗಳು. ಆದರೆ ಈಗ ಅವಳು ಒಬ್ಬಳೇ ಅಲ್ಲಿ. ನಾವಿಬ್ಬರೂ ಇಲ್ಲಿ ಮಲಗುವ ಅಭ್ಯಾಸ ಆಗಿದೆ. ಈ ಕೆಲವು ದಿನಕ್ಕೆ ಅಭ್ಯಾಸವನ್ನು ತಪ್ಪಿಸಿ ಇವರು ಬಂದ ತಕ್ಷಣ ಮತ್ತೆ ಅಲ್ಲಿಗೆ ಹೋಗೆಂದರೆ ಹುಡುಗಿಯ ಮನಸ್ಸಿನಲ್ಲಿ ಒಡಕು ತಲೆದೋರಿತು. ಬೇಡ ಬೇಡ, ಆದರೂ ಮನಸ್ಸು ತಡೆಯಲಿಲ್ಲ. ನಿನ್ ನಿನ್ನೆ ರಾತ್ರಿ ಹನ್ನೊಂದು ಗಂಟೆಯಲ್ಲಿ ರೂಮಿನ ಮಂಚದಿಂದ ಎದ್ದು ಹಾಲಿಗೆ ಬಂದೆ. ಮಗು ದೀರ್ಘವಾಗಿ ಉಸಿರಾಡುತ್ತಾ ನಿದ್ರಿಸುತ್ತಿತ್ತು. ದಿಂಬು ಎತ್ತಲೋ ಚೊಟ್ಟಕ್ಕೊತ್ತು. ಎಷ್ಟೋ ದಿನ ಬೆಳಿಗ್ಗೆ ಎದ್ದು ಕತ್ತು ನೋವು ಎನ್ನುತ್ತಾಳೆ. ಸರಿಯಾಗಿ ದಿಂಬಿಟ್ಟು ಕುತ್ತಿಗೆಯನ್ನು ನೇರ ಮಾಡಿದೆ. ಉಸಿರಿನ ಗತಿ ಸಮನಾಯಿತು. ಮನಸ್ಸು ತಡೆಯಲಿಲ್ಲ. ಅವಳ ಪಕ್ಕದಲ್ಲಿ ನಾನೂ ಮಲಗಿದೆ. ಎಡಕ್ಕೆ ತಿರುಗಿ ನನ್ನ ಬಲ ತೋಳಿನಿಂದ ಹಗುರವಾಗಿ ತಬ್ಬಿಕೊಂಡೆ. ಒಂದು ಕ್ಷಣ ಅವಳ ಉಸಿರು ಸ್ಥಗಿತವಾಯಿತು. ಅನಂತರ ಕ್ರಮಬದ್ಧ ಚಲನೆ ಆರಂಭವಾಯಿತು. ಆದರೆ ಮೊದಲಿನಿಂದ ಇದ್ದುದಕ್ಕಿಂತ ಭಿನ್ನ ಲಯ. ಈ ಹೊಸ ಲಯದಲ್ಲಿ ಅವಳ ಮನಸ್ಸು ಜಾಗೃತವಸ್ಥೆಗೆ ಬಂದಿಲ್ಲವೇ? ಅರೆ ಜಾಗೃತವನ್ನಾದರೂ ಮುಟ್ಟಿಲ್ಲವೇ? ನಮ್ಮಮ್ಮ ಬಂದು ನನ್ನ ಹತ್ತಿರ ಮಲಗಿ ತಬ್ಬಿಕೊಂಡಿದ್ದಾಳೆಂಬ ಅರಿವು ಆಗದೆ ಇದ್ದೀತೆ? ಎಷ್ಟು ಸಂತೋಷವಾಗುತ್ತದೆ ಇದಕ್ಕೆ, ಈ ನನ್ನ ಮಗುವಿಗೆ ಎಂದು ತೋಳಿನ ಸಹಜ ಭಾರವನ್ನು ಬಿಟ್ಟೇ ತಬ್ಬಿಕೊಂಡೆ. ಕುತ್ತಿಗೆಯ ಬೆವರು ಇನ್ನಷ್ಟು ಸಮೃದ್ಧವಾಗಿ ನನ್ನ ಮೂಗಿನ ಬೇರನ್ನು ಹಾಯ್ದು ಜೀವದೊಳಗೆ ವ್ಯಾಪಿಸುವಂತೆ ಒಂದೆರಡು ನಿಮಿಷ. ಅದೆಷ್ಟು ಹಿತ. ಆದರೆ ಇನ್ನೊಂದು ಅನುಮಾನ ಕಾಣಿಸಿತು. ಅಂಕಲ್ ಈಗ ಮನೆಗೆ ಬರುತ್ತಿಲ್ಲ, ಆದ್ದರಿಂದ ಅಮ್ಮ ಬಂದು ನನ್ನ ಹತ್ತಿರ ಮಲಗಿ ತಬ್ಬಿಕೊಂಡಿದ್ದಾಳೆ. ಇಷ್ಟು ತಿಂಗಳು ಬಿಟ್ಟಿದ್ದವಳು ಅಂತ ಅವಳಿಗೆ ತಿಳಿಯುತ್ತಿಲ್ಲ, ತಿಳಿಯುವಲ್ಲವೇ? ಈಗ ತಿಳಿಯುತ್ತದೋ ಇಲ್ಲವೋ? ಬೆಳಿಗ್ಗೆ ಚೆನ್ನಾಗಿ ಎಚ್ಚರವಾದ ಮೇಲೆ ಸ್ಕೂಲಿನಲ್ಲಿ ಪಾಠ ಕೇಳುವಾಗಲೂ, ಅಡಿಗೆ ಮಾಡುವಾಗಲೂ, ಸ್ನಾನ ಮಾಡುವಾಗಲೂ, ರಾತ್ರಿ ಅರೆನಿದ್ದೆಯಲ್ಲಿ ಅಮ್ಮ ಬಂದಿದ್ದಾಳೆಂಬ ನೆನಪು ಬಂದಾಗ ಇಂತಹ ಆಲೋಚನೆ ಹುಟ್ಟಲ್ಲವೇ? ಚುರುಕು ಬುದ್ಧಿಯ ಹುಡುಗಿ, ಬರೀ ಚುರುಕಲ್ಲ, ಸೂಕ್ಷ್ಮ ಕೂಡ ಎಂದುಕೊಂಡಾಗ ಅವಳು ಎತ್ತಿ ಹಿಡಿದಿರುವ ತಕ್ಕಡಿಯ ಒಂದು ತಟ್ಟೆಯಲ್ಲಿ ನಾನು ತೂಗಿಸಿಕೊಳ್ಳುತ್ತಿರುವಂತೆ ಅನ್ನಿಸಿತು. ಸ್ಥೈರ್ಯ ಕುಸಿದಂತಹ ಭಾವ. ಇವಳು ಬೆಳೆಯುತ್ತಿದ್ದಾಳೆ, ಬುದ್ಧಿ ಭಾವನೆಗಳಲ್ಲಿ ಸ್ವತಂತ್ರಳಾಗುತ್ತಿದ್ದಾಳೆ ಎನ್ನಿಸಿ. ಇದ್ದಕ್ಕಿದ್ದ ಇದ್ದಕ್ಕಿದ್ದಂತೆಯೇ ಏನೋ ಕಳೆದುಕೊಳ್ಳುತ್ತಿರುವ ತಳಮಳ. ಹಾಗೆಯೇ ಕಣ್ಣು ಮುಚ್ಚಿಕೊಂಡು ನಿದ್ದೆಯೂ ಬಂತು. ನಿದ್ದೆ ಯಾವಾಗಲೂ ಅಲೆಯಂತೆ ಏರಿ ಇಳಿದು ಏರಿ ಇಳಿದು ಸಾಗುತ್ತದೆ. ಸುಮಾರು ಎಂಬತ್ತು ನಿಮಿಷದಲ್ಲಿ ಒಂದು ಅಲೆ ಪೂರ್ತಿಯಾಗುತ್ತದೆಂದು ನನ್ನ ವೃತ್ತಿ ಪುಸ್ತಕದಲ್ಲಿ ಓದಿಬಲ್ಲೆ. ಹೀಗೆ ಮೂರು ಅಲೆ ಕಳೆದು ತಿಳಿಯಾಗುವಾಗ, ಅಂದರೆ ಬೆಳಗಿನ ಜಾವ ಮೂರು ಮೂರುವರೆಯಲ್ಲಿ ಇದ್ದಕ್ಕಿದ್ದಂತೆಯೇ ಭಣಭಣವಾಗಿ ಎಚ್ಚರವಾಯಿತು. ಒಳಗೆಲ್ಲ ಖಾಲಿ. ಒಂದು ಬಾರಿ ಮನೆಯಲ್ಲೇ ಒಬ್ಬಳೇ ಇರುವಂತ ಭಾವ. ಈ ಭಾವವೇ ಕನಸು ಎಚ್ಚರಗಳ ನಡುವಣ ರೂಪ ತಾಳಿ ಎಚ್ಚರಗೊಳಿಸಿರಬಹುದು. ಒಂದು ನಿಮಿಷದಲ್ಲಿ ಪೂರ್ತಿ ಎಚ್ಚರವಾಯಿತು. ಎಡಕ್ಕೆ ತಿರುಗಿ ನೋಡಿದೆ. ಕಮಲ ಅಷ್ಟು ದೂರ ಒಂದು ತೋಳು ಆಚೆ ನೆಲದ ಮೇಲೆ ಮಲಗಿದ್ದಳು. ಶೂನ್ಯ ಕ್ಯಾಂಡಲ್ ಬೆಳಕಿನಲ್ಲಿ ಕಾಣುತ್ತಿತ್ತು. ಗಾಬರಿ ಎನ್ನಿಸಿತು. ಬೇಕೆಂದೇ ದೂರ ಹೋಗಿಲ್ಲ. ನಿದ್ದೆಯಲ್ಲೇ ಹೊರಳಿ ಎಲ್ಲಿಂದೆಲ್ಲಿಗೋ ಸರಿಯುವುದು ಉರುಳುವುದು ಅವಳ ಸ್ವಭಾವವೆಂದು ನೆನಪು ಬಂದು ಎರಡು ನಿಮಿಷದಲ್ಲಿ ಸಮಾಧಾನವಾಯಿತು. ಮೇಲೆದ್ದು ಅವಳ ಭುಜ ಹಿಡಿದು ಕೂಗಿ ಹೊರಳಿಸಿ ಹಾಸಿಗೆಯ ಮೇಲೆ ಮಲಗಿಸಿ ಹೊದೆ ಹೊದೆಸಿ ರೂಮಿಗೆ ಹೋಗಿ ನನ್ನ ಮಂಚದ ಮೇಲೆ ಮಲಗಿದೆ. ಪಕ್ಕದಲ್ಲಿ ಖಾಲಿ ಜಾಗ. ದುಪ್ಪಟಿ ದುಪ್ಪಟ್ಟಿ ಹೊದೆದು ಕಣ್ಣು ಮುಚ್ಚಿದೆ, ನಿದ್ರೆ ಬರೆಸಿಕೊಳ್ಳಲೆಂದು. ಬರಲಿಲ್ಲ. ಮನಸ್ಸಿನಲ್ಲಿ ಏನೇನೋ ಚಿತ್ರಗಳು ಸುಳಿದು ಸಾಗಿ ಕೊನೆಗೆ ವನಜಮ್ಮನ ನೆನಪು ಬಂತು. ಹೌದು, ವನಜ ಅಂತ ಆಕೆಯ ಹೆಸರು. ಡಾಕ್ಟರ್ ಕೃಷ್ಣಮೂರ್ತಿಗಳಂತೂ ಮಾತು ಮಾತಿಗೆ ವನಜ ವನಜ ಅಂತ ಹೆಸರಿಟ್ಟು ಮಾತನಾಡಿಸುತ್ತಿದ್ದರಲ್ಲ. ಸ್ಪೆಷಲ್ ವಾರ್ಡಿನಲ್ಲಿ ಶಸ್ತ್ರಕ್ರಿಯೆಯ ನಂತರ ನಾನೇ ನಿಗಾ ನೋಡುತ್ತಿದ್ದೆ. ಎಂಟನೇ ದಿನ ಹೊಲಿಗೆ ಬಿಚ್ಚಿ ಎಲ್ಲ ಆದ ಮೇಲೆ ನಾನೊಬ್ಬಳೇ ಇದ್ದೆನಲ್ಲ, ಪಾಪ.
ಗಳ ಗಳ ಅಂತ ಅತ್ತು ಬಿಟ್ಟರು. ಎಷ್ಟೋ ಸಮಾಧಾನ ಮಾಡಿದೆ. ನೋವಾಗುತ್ತಾ ಅಂತ ವಿಚಾರಿಸಿದೆ. ಸಿಸ್ಟರ್, ಗರ್ಭಕೋಶ ಕಳ್ಕೊಂಡ ಮೇಲೆ ಹೆಂಗಸಿಗೆ ಏನು ಉಳಿದಿದೆ ಅಂತ ಬಿಕ್ಕಿ ಬಿಕ್ಕಿ ಅತ್ತರಲ್ಲ. ನನಗೂ ನಿಜ ಅನ್ನಿಸಿತು. ಈಗ ಆಕೆಯ ನೆನಪು, ಏನೋ ಉಳಿಯದ ಸ್ಥಿತಿ ಮುಟ್ಟಿದ್ದಕ್ಕೆ ಅಳುವ ಹೆಂಗಸಿನ ನೆನಪು. ಇಂತಹ ಆಪರೇಷನ್ ಎಷ್ಟು ನೋಡಿಲ್ಲ ನಾನು. ಆದರೆ ಆಕೆಯ ನೆನಪಿನ ಚಿತ್ರ ನನ್ನ ಕಣ್ಣೆದುರಿಗೆ ನಿಂತು ಬಿಟ್ಟಿತ್ತು. ನನ್ನಲ್ಲೇ ನೋವು, ತುಂಬ ತುಂಬ ನೋವು, ಏನೋ ಕಳೆದುಕೊಂಡಂತ ತಳಮಳ. ಮತ್ತೆ ನಿದ್ದೆ ಬರಲಿಲ್ಲ. ಈ ತಳಮಳದ ರಾತ್ರಿಯ ಎರಡನೆಯ ದಿನ ಅಲ್ಲ, ಮೂರನೆಯ, ಹೌದು ಮೂರನೆಯ ದಿನ ಸಾಮಾನು ತರಲು ಪೇಟೆಗೆ ಹೋಗಿದ್ದಾಗ ವನಜಮ್ಮ ಸಿಕ್ಕಿದ್ದರು. ಸಾಮಾನು ಹೊರಲು ಜೊತೆಗೊಬ್ಬ ಹೆಣ್ಣಾಳು. ಡಾಕ್ಟರ್ ಕೃಷ್ಣಮೂರ್ತಿಗಳಂತೂ ಅಂಗಡಿಯ ಮುಂಗಟ್ಟು ಗೃಹಕೃತ್ಯದವನ್ನು ಯಾವುದನ್ನು ಹಚ್ಚಿಕೊಳ್ಳುವವರಲ್ಲ. ಹೇಗಿದ್ದೀರಿ ಎಂದೆ. ಇದೀನಿ ಹೀಗೆ ಅಂತ ನಕ್ಕರು ವಿಶ್ವಾಸದಿಂದ. ನನಗೆ ಆ ನಗುವಿನಲ್ಲಿ ವಿಷಾದ ಕಾಣಿಸಿತು. ಒಂದು ಗಂಡು ಒಂದು ಹೆಣ್ಣು ಮಗು ಇರುವ ಆಕೆಯ ವಯಸ್ಸು ಮೂವತ್ತ ನಾಲ್ಕು. ತಾನು ತಜ್ಞ ವೈದ್ಯರ ಹೆಂಡತಿ, ನಾನು ಸಾದಾ ನರ್ಸ್ ಎಂಬ ಜಂಬಗಿಂಬವಿಲ್ಲ. ಹತ್ತು ನಿಮಿಷದ ನನ್ ಮಾತನಾಡಿದ ನಂತರ ನಾನು ಹಿಂದಿರುಗಿದೆ. ದಾರಿಯಲ್ಲಿ ಒಬ್ಬಳೇ ಬರುವಾಗ ಇನ್ನು ಎರಡು ಮೂರು ವರ್ಷದಲ್ಲಿ ನಾನು ವನಜಮ್ಮನಂತೆಯೇ ಆಗುತ್ತೇನೆ. ಶಸ್ತ್ರಚಿಕಿತ್ಸೆ ಮಾಡಿ ಗರ್ಭಕೋಶ ತೆಗೆದರೇನು, ಸೃಷ್ಟಿ ಶಕ್ತಿ ಕಳೆದು ಮುಟ್ಟು ನಿಂತು ಅದು ನಿಷ್ಕ್ರಿಯವಾದರೇನು, ಎರಡೂ ಒಂದೇ ಎನ್ನಿಸಿತು. ಆ ಕ್ಷಣದಲ್ಲಿ ನಕ್ಕಿದ್ದರೆ ನನ್ನ ಮುಖದಲ್ಲಿಯೂ ಅದೇ ವಿಷಾದ ಒಡೆದು ಕಾಣುತ್ತಿರಬಹುದು. ಹಾಗಾದ ಮೇಲೆ ನನಗೆ ಏನು ಉಳಿದಿದೆ ಎನ್ನಿಸಿತು. ಮನೆಗೆ ಬಂದಾಗ ಕಮಲ ಚಿತ್ರ ಬರೆದುಕೊಳ್ಳುತ್ತಿದ್ದಳು. ತನ್ನ ಪಾಡಿಗೆ ತಾನು, ನಾನು ಒಂಟಿ ಎನ್ನಿಸಿತು. ಅವತ್ತು ರಾತ್ರಿಯಲ್ಲವೇ ಇದ್ದಕ್ಕಿದ್ದಂತೆ ಅನ್ನಿಸಿಬಿಟ್ಟದ್ದು. ನಾನೇಕೆ ಮತ್ತೆ ಬಸುರಾಗಿ ಒಂದು ಮಗು ಹೆರಬಾರದು? ಒಂಬತ್ತು ತಿಂಗಳು ಹೊಟ್ಟೆಯೊಳಗೆ ಇದ್ದು ಒಂಟಿತನವನ್ನು ನೀಗುತ್ತೆ. ಆಮೇಲೆ ಒಂದು ವರ್ಷ ಮೊಲೆ ಕುಡಿದು ನನ್ನ ಜೀವನವನ್ನು ಜೀವಂತವಾಗಿಡುತ್ತೆ. ಒಂದು ವರ್ಷವೇಕೆ, ನಾನು ಎರಡು ವರ್ಷ ಕುಡಿಸ್ತೀನಿ. ಹಾಲು ನಿಂತರೂ ಅದರ ಚೀಪು ಅಭ್ಯಾಸ ತಪ್ಪಿಸೋಲ್ಲ. ಹಲ್ಲು ಮೊಳೆತು ಹಾಯ್ ಎನ್ನುವ ಹಾಗೆ ಕಡಿಯುವ ತನಕ, ಕಚ್ಚಿ ರಕ್ತ ಬರಿಸುವಷ್ಟು ಬೆಳೆಯುವ ತನಕ. ಕ್ರಮೇಣ ತಿಳುವಳಿಕೆ ಬಂದ ಮೇಲೆ ಕೂಡ ರಾತ್ರಿ ಮೊಲೆಯನ್ನು ಅದರ ಬಾಯಿಗಿಟ್ಟುಕೊಂಡು ಮಲಗುತ್ತೇನೆ. ಕೊನೆಯ ಪಕ್ಷ ಇನ್ನು ಹತ್ತು ವರ್ಷ ಅದು ನನ್ನ ಜೊತೆಗಾಗುತ್ತೆ. ನಡೆಯುವಾಗ ಕಾಲಿಗೆ ತೊಡರಿ ನನ್ನ ಸೆರಗಿನ ಸಂಧಿಯಿಂದ ಮಂಡಿ ಮುಂಗಾಲು ಹಿಡಿದು ರಗಳೆ ಮಾಡಿ ಹೊಡೆಸಿಕೊಂಡು ಅತ್ತು ಮುದ್ದಿಸಿಕೊಂಡು. ಈ ಕಮಲ ಈಗಾಗಲೇ ದೊಡ್ಡವಳಾಗಿ ಬಿಟ್ಲು. ಇವಳನ್ನು ಹೊಡೆಯುವಂತಿಲ್ಲ. ಇನ್ನು ಹೊಡೆದರೆ ಮಾತ್ರವಲ್ಲ, ಪದೇ ಪದೇ ಬೈದರೂ ಕೂಡ ಮನಸ್ಸಿನಲ್ಲಿ ಕಹಿ ಉಳಿಯುವ ವಯಸ್ಸು ಬಂತು ಎನ್ನಿಸಿ ಅವಳೊಬ್ಬ ಪ್ರತ್ಯೇಕ ವ್ಯಕ್ತಿ. ನಾನು ಜಾಗರೂಕಳಾಗಿರಬೇಕಾದ ಭಿನ್ನಳೆಂದು ಗಮನಿಸಿ ಗೌರವಿಸಬೇಕಾದ ಸ್ವತಂತ್ರ ವ್ಯಕ್ತಿ ಅನ್ನಿಸಿತು. ಆಗಲೇ ಎರಡು ವರ್ಷವಾಯಿತಲ್ವೇ ಅವಳೆದುರಿಗೆ ಸ್ನಾನ ಮಾಡುವುದನ್ನು ಬಿಟ್ಟು. ಅವಳಿಗೆ ಕೂಡ ನನ್ನೆದುರು ಸ್ನಾನ ಮಾಡಲು ನಾಚಿಕೆ. ನಾನು ಬಚ್ಚಲಿನಿಂದ ಹೊರಬರುವ ತನಕ ಏನಾದರೂ ನೆಪ ಹೇಳಿ ಬಟ್ಟೆ ಕಳಚದೆ ತಡ ಮಾಡುತ್ತಾಳೆ. ಅನಂತರ ಬಾಗಿಲು ಮುಚ್ಚಿಕೊಂಡು ಬೇಡ ಅಂದರೂ ಒಳಗಿನಿಂದ ಚಿಲಕ ಹಾಕೊಳ್ಳುತ್ತಾಳೆ. ಇನ್ನು ಮೂರು ವರ್ಷ ಕಳೆದರೂ ಮೈನರೆದು ಬಿಡುತ್ತಾಳೆ. ವನಜಮ್ಮನನ್ನು ನೋಡಿ ಈ ಎಲ್ಲ ಭಾವನೆ ಕಾಡತೊಡಗಿದ ಎರಡನೆಯ ದಿನ ಕಾಳಪ್ಪನವರನ್ನು ಮನೆಗೆ ಕರೆಯಬೇಕು ಎನ್ನಿಸಿತು. ಇವರು ಮನೆಗೆ ಬಂದಾಗ ಅವರ ವಿಷಯ, ಮನೆಯ ಊಟವೆಂದರೆ ಅವರಿಗೆಷ್ಟು ಪ್ರೀತಿ ಮೊದಲಾದುದನ್ನು ಆಗಾಗ ಹೇಳುತ್ತಿದ್ದರು. ಆದರೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿರಲಿಲ್ಲ. ತಾವು ಹೆಂಡತಿಯ ಜೊತೆಗಿದ್ದರೆ ಹೇಳುತ್ತಿರಲಿಲ್ಲವೇ?
ಹೇಳದೆಯೇ ಕರೆದುಕೊಂಡು ಬರುತ್ತಿರಲಿಲ್ಲವೇ? ಅಷ್ಟೇಕೆ ಅವರನ್ನು ಹೋಟೆಲ್ನಲ್ಲಿ ಯಾಕೆ ಇಳಿಸುತ್ತಿದ್ದರು? ಅವರು ಬಂದದ್ದೇ ಇವರು ಮನೆಯಲ್ಲಿರುವುದಕ್ಕಂತ ಅಲ್ಲವೇ? ನನಗೆ ಸಿಟ್ಟು ಬಂತು. ಸಿಟ್ಟು ತೋರಿಸಿದ್ದಕ್ಕೆ ಹೌದು ಹೌದು, ಅವನಿಗೂ ಸಂತೋಷವಾಗುತ್ತೆ, ನೀನು ಕರಿ ಅಂದರು. ನನಗಂತೂ ತುಂಬಾ ಹಿಡಿಸಿದರು. ಅವರು ಅದೆಷ್ಟು ತಿರುಗಿದ್ದಾರೆ, ಅದೆಷ್ಟು ಲೋಕಾನುಭವ, ಎಷ್ಟು ಮುಕ್ತಕವ ಮುಕ್ತವಾಗಿ ಮಾತನಾಡಿದರು. ಐದು ಹಗಲು ಇವರು ಚಾಪಾ ಕಾಗದದ ಅಂಗಡಿಗೆ ಹೋಗುವುದನ್ನೇನೂ ನಿಲ್ಲಿಸಲಿಲ್ಲ. ಇವರಿಗಿಂತ ಅವರ ಉತ್ಸಾಹ ದೊಡ್ಡದು, ಮನಸ್ಸು ದೊಡ್ಡದು. ಕಮಲೆಯನ್ನು ಹತ್ತೇ ನಿಮಿಷದಲ್ಲಿ ಹೇಗೆ ಗೆದ್ದುಕೊಂಡು ಬಿಟ್ಟರು? ಬರುವಾಗ ಚಾಕ್ಲೇಟು ಬಿಸ್ಕತ್ತುಗಳ ದೊಡ್ಡ ಪೊಟ್ಟಣಗಳನ್ನು, ಹೂವು ಹಣ್ಣುಗಳನ್ನು ತಂದುಕೊಟ್ಟಿದ್ದರಿಂದ ಅಲ್ಲ. ಸಂಕೋಚದಿಂದ ಮುದುರುಕೊಂಡಿದ್ದ ಅವಳ ಭುಜ ಹಿಡಿದೆಳೆದು ತೊಡೆಯ ಮೇಲೆ ಕೂರಿಸಿಕೊಂಡು ನಗೆಯಿಂದ ಅವಳ ಸಂಕೋಚವನ್ನು ಹಾರಿಸಿ ಜಡೆಯೆಳೆದು ಡಿಕ್ಕಿ ಹೊಡೆದು ಹಣೆಯ ಮೇಲೆ ಕೂದಲು ಸವರಿ ಕಿವಿ ಹಿಂಡಿ ಕತೆ ಹೇಳಿ ಅವಳ ವಯಸ್ಸಿನ ಹುಡುಗನಾಗಿ ಎರಡನೆಯ ದಿನ ಅವಳು ಸ್ಕೂಲಿಗೆ ಹೋಗುವುದನ್ನು ಮರೆತು ಇವರ ಜೊತೆಗೆ ಉಳಿದು ಬಿಟ್ಟಳಲ್ಲ. ಅಪರಿಚಿತರು ಆಗಂತುಕರು ಬಂದರೆ ಎಂದೂ ಹತ್ತಿರ ಬಾರದವಳು ಇವ ಇವರೊಡನೆ ಹೇಗೆ ಹೊಂದಿಕೊಂಡಳು? ಚಾಕೊಲೇಟ್ ಬಿಸ್ಕತ್ತಿನ ಮಹಿಮೆಯಂತೂ ಖಂಡಿತ ಅಲ್ಲ. ಇವರು ನಮ್ಮ ಮನೆಗೆ ಬರಲು ಶುರುವಾಗಿ ಆರೇಳು ತಿಂಗಳಾದರೂ ಯಾಕೆ ಇಷ್ಟು ಹೊಂದಿಕೊಳ್ಳಲಿಲ್ಲ? ಅಲ್ಲ, ಹೊಂದಿಸಿಕೊಳ್ಳಲಿಲ್ಲ. ಇವರಿಗೆ ಕಮಲೆಯ ಮೇಲೆ ಪ್ರೀತಿ ಇಲ್ಲವೆಂದಲ್ಲ, ಮನ ತಂದೆಯ ಮಾತ್ಸರ್ಯವಲ್ಲ, ಛೇ, ಸಣ್ಣತನ ಇವರ ಸ್ವಭಾವವಲ್ಲ. ಆದರೆ ಇವರ ಮನಸ್ಸೆಲ್ಲ ನನ್ನಲ್ಲಿ, ಅವಳಲ್ಲಲ್ಲ. ನೋಡಲು ಬರುವುದು ನನ್ನನ್ನು, ಅವಳನ್ನಲ್ಲ. ಕಾಳಪ್ಪನವರಲ್ಲಿ ನನ್ನ ಬಗೆಗೆ ವಿಶೇಷ ಗಮನವೇನಿಲ್ಲ. ಇನ್ನೂ ಒಂದು ಕಾರಣವಿರಬಹುದು. ತನ್ನದೆಂಬ ಸಂಸಾರ ಮಕ್ಕಳಿಲ್ಲದ ಅವರಿಗೆ ಯಾವ ಮಕ್ಕಳಲ್ಲಾದರೂ ಸಹಜ ಮುಕ್ತ ಪ್ರೀತಿ ಉಕ್ಕುತ್ತದೋ ಏನು. ತಮ್ಮದೇ ಸಂಸಾರದಲ್ಲಿ ತಾವು ಹುಟ್ಟಿಸಿದ ಮಕ್ಕಳಿಗೆ ಭಾವನೆಯನ್ನೆಲ್ಲ ಸುರಿದು ಕಳೆದುಕೊಂಡಿರುವ ಇವರಿಗೆ ಬೇರೆ ಮಕ್ಕಳನ್ನು ಸಹಜವಾಗಿ ಪ್ರೀತಿಸುವ ಶಕ್ತಿ ನಷ್ಟವಾಗಿದೆಯೋ? ಒಟ್ಟಿನಲ್ಲಿ ಅವರಿಗೂ ಕಮಲೆಗೂ ಇರುವ ಸಂಬಂಧ ಉತ್ಸಾಹರಹಿತವಾದದ್ದೆಂದು ಕಾಳಪ್ಪನವರ ಅವಳ ಸಂಬಂಧ ನೋಡಿದ ಮೇಲೆ ನನಗೆ ಅನ್ನಿಸಿತು. ಕಾಳಪ್ಪನವರ ಬಗೆಗೆ ನನಗಂತೂ ಬೆರಗು. ಆತನ ಆಲೋಚನಾ ವಿಧಾನವೇ ಮುಕ್ತ, ಅನುಭವವಂತೂ ನನ್ನ ತಿಳುವಳಿಕೆಯನ್ನು ಮೀರಿದ್ದು. ನಾನು ಅವರಲ್ಲಿ ಪ್ರೇಮದಲ್ಲಿ ಬಿದ್ದೆ ಅಂತ ಅಲ್ಲ ಇದರ ಅರ್ಥ. ಅವರಿಂದ ಆಕರ್ಷಿತಳಾದೆ ನಿಜ. ಐದು ದಿನದಲ್ಲಿ ಐದು ದಿನವೇನು, ಮೊದಲನೆಯ ದಿನವೇ ಇವರಿಗೂ ನನಗೂ ಆಕರ್ಷಣೆ ಬೆಳೆದದ್ದು ಹೇಗೆ? ಕಾವ್ಯ, ಕಾವ್ಯವಾಚನ ಬರೀ ಅಷ್ಟಲ್ಲ, ಇವೆಲ್ಲ ಆಕರ್ಷಣೆಯ ಹೊರಮೈ ಪರಿಕರಗಳು, ಅದರ ಪರೀಕ್ಷೆ ಬೇಡ. ಆದರೆ ಅವರ ಆಕರ್ಷಣೆಯ ಸ್ವರೂಪ, ಅದೆಷ್ಟು ದೇಶಗಳು, ಆಚಾರ ವಿಚಾರಗಳು, ಪದ್ಧತಿಗಳು, ಕೈಗಾರಿಕೆ, ವ್ಯಾಪಾರ ವಿಧಾನ ಎಲ್ಲವೂ ಮಿಲಿಯನ್ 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 ಪ್ರಮಾಣ. ಜೊತೆಗೆ ಆಕಾಶ ನಕ್ಷತ್ರಗಳ ಮಾತು ಬಂದಾಗಲಂತೂ ಅದೆಷ್ಟು ತದೇಕರಾಗುತ್ತಿದ್ದರು. ಅದೆಲ್ಲ ಹೋಗಲಿ, ಅವಳ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನು ಪ್ರೀತಿಸುವ, ಮೆಚ್ಚುವ, ಹೊಗಳುವ ಯಾವ ಗಂಡಸು ತಾನೇ ಹೆಂಗಸಿನ ಮನಸ್ಸನ್ನು ಗೆಲ್ಲುವುದಿಲ್ಲ? ನನಗೇನು ಕಾಳಪ್ಪನವರಲ್ಲಿ ಪ್ರೇಮವಿಲ್ಲ. ಇಳಿಬಿದ್ದ ಬಣ್ಣ ಹಚ್ಚಿದ ಕೂದಲಿನ ನಕ್ಷತ್ರಗಳಷ್ಟು ದೂರದ ಕಣ್ಣುಗಳ ಅವರಿಗಂತೂ ನನ್ನ ಬಗೆಗೆ ಆದದ್ದು ಬರೀ ವಿಶ್ವಾಸ. ಸ್ನೇಹಿತನ ಸ್ನೇಹಿತೆ ಎಂಬ, ಹೆಂಡತಿ ಎಂಬ ಜಾಣರು. ನನ್ನ ಇವರ ಸಂಬಂಧದ ಸ್ವರೂಪವನ್ನು ಎಂದೂ ಸೂಕ್ಷ್ಮವಾಗಿ ಕೂಡ ಕೇಳಲಿಲ್ಲ. ಆ ಬಗೆಗೆ ಆಸ್ಥೆಯನ್ನು ತೋರಿಸಲಿಲ್ಲ. ಸಹಜವಾಗಿ ನಡೆದುಕೊಂಡರು ಸ್ನೇಹಿತರಂತೆ ಅಥವಾ ಸ್ನೇಹಿತನ ಗಂಡರಂತೆ.
ಐದು ದಿನ ಇವರಿಗೆ ಆತಿಥ್ಯ ಮಾಡಿ ರಜೆ ಇದ್ದಿದ್ದರೆ ಇನ್ನೂ ನಾಲ್ಕು ದಿನ ಕರೆಯಬಹುದಿತ್ತು. ಆರನೆಯ ದಿನ ಆಸ್ಪತ್ರೆಗೆ ಹೋದರೆ ತಾಳಲಾರದ ಒಂಟಿತನ. ಬುದ್ಧಿ ಅರಳುವ ಅವರ ಜೊತೆಯ ಮಾತುಕತೆಗಳಿಲ್ಲವೆಂದಲ್ಲ, ಈ ವ್ಯತ್ಯಾಸ ನನಗೆ ತಿಳಿಯುತ್ತಿತ್ತು. ಆದರೆ ಒಂದು ತೆರನಾದ ಕಠೋರ ಜೀವ ಹಿಂಡುವ ಒಂಟಿತನ. ಏನು ಬೇಕು ನನಗೆ, ಏನನ್ನು ಕಳೆದುಕೊಂಡಿದ್ದೇನೆ ಎಂದು ಯೋಚಿಸುತ್ತಿರುವಾಗ ಎರಡನೆಯ ದಿನ ಸ್ಪಷ್ಟವಾಗಿ ರೂಪುಗೊಂಡಿತು ಒಳಗಿನ ಬಯಕೆ. ಮತ್ತೆ ಬಸುರಿಯಾಗಬೇಕು. ದಿನ ದಿನಕ್ಕೆ ಭಾರವಾಗುವ ಭಾರವಾಗಿ ಜಗ್ಗುವ ಹೊಟ್ಟೆ ಹೊರಬೇಕು. ಒಂದು ಮಗು ಹೆರಬೇಕು. ಮಗುವನ್ನು ನಾನು ಹೊಸದಾಗಿ ಸೃಷ್ಟಿಸುವುದಿಲ್ಲ, ಅದು ಅದಾಗೆ ಹುಟ್ಟಿದೆ. ನಾನು ಕಳೆದುಕೊಂಡಿದ್ದೆ. ಇಲ್ಲೇ ಎಲ್ಲೋ ನನ್ನ ಸುತ್ತಮುತ್ತಲಲ್ಲಿ ಕಳೆದುಕೊಂಡಿರುವ ಅದನ್ನು ಹುಡುಕಬೇಕು ಎಂದು ಸ್ಫುಟವಾಗಿ ಕಾಣಿಸಿಕೊಂಡಿತು. ಹತ್ತು ಅಲ್ಲ, ಹನ್ನೊಂದು ವರ್ಷವಾಯಿತು ಕಮಲೆಯನ್ನು ಹೆತ್ತು. ಯಾವ ಅಡಚಣೆಯೂ ಇಲ್ಲದೆ ಸರಿಯಾಗಿ ನಡೆದಿದ್ದರೆ ನಾನು ಇದುವರೆಗೆ ನಾಲ್ಕೈದನ್ನಾದರೂ ಹೆರಬಹುದಿತ್ತು ಎಂದುಕೊಳ್ಳುವಾಗ ಗರ್ಭ ಕಟ್ಟಿದ, ಅದನ್ನು ಕಳೆದುಕೊಂಡ ನನ್ನ ಅನುಭವಗಳೆಲ್ಲ ಬೇಡ ಬೇಡವೆಂದರೂ ನೆನಪಿಗೆ ಬಂದವು. ಮೊದಲ ಸಲ ತೆಗೆಸಿದಾಗ ಪೀಡೆ ಕಳೆಯಿತು ಅಂತ ನಿಟ್ಟುಸಿರು ಬಿಟ್ಟಿದ್ದೆ. ಎರಡನೇ ಸಲವೂ ನಿಟ್ಟುಸಿರಿಟ್ಟೆ, ಕಳೀತು ಅಂತಲ್ಲ, ಕಳಕೊಂಡೆನಲ್ಲ ಅಂತ. ಆದರೆ ಕಳೆಕೊಳ್ಳದೆ ದಾರಿ ಇರಲಿಲ್ಲ. ಹುಟ್ಟಿಗೆ ಹುಟ್ಟಿದ ಮಗುವಿಗೆ ಹೆಸರು ಕೊಡುವ ಗಂಡಸಿಲ್ಲದಾಗ ಹೆಂಗಸು ಮಗು ಹೆರೋದು ಹೇಗೆ? ಮಗು ಹೆರುವಂತಹ ಪ್ರಕೃತಿ ಸಹಜ ಕ್ರಿಯೆಯು, ನೆಲದ ಮೇಲೆ ನಡೆಯುವಂತಹ ಗಾಳಿಯಲ್ಲಿ ಉಸಿರಾಡುವಂತಹ ಸಹಜ ಕ್ರಿಯೆಯು ಹೆಸರು ಕೊಡುವ, ಕೋರ್ಟ್ ಕಚೇರಿಗಳಲ್ಲಿ ರೆಕಾರ್ಡ್ ಆದ ಮುದ್ರೆಗಳಲ್ಲಿ ಹೆಸರು ಬೀಳುವ ಶಾಸ್ತ್ರಗಳ ಹೊದಿಕೆ ಇಲ್ಲದೆ ನಡೆಯಬಾರದಿ. ಎರಡನೇ ಸಲ ತೆಗೆಸಿದಾಗ ಒಳಗೆ ದುಃಖಪಟ್ಟೆ. ಮೂರನೇ ಸಲ ಗಟ್ಟಿಯಾಗಿ ಅತ್ತೆ. ತೆಗೆದ ಸಿಸ್ಟರ್, ಅವಳು ನನ್ನಂತೋಳೆ, ಅವಳಿಗೆ ನಾನು ತೆಗೆದಿದ್ದೆ, ಅತ್ತರೆ ನಂಜಾಗುತ್ತೆ ಎಂದು ಸಮಾಧಾನ ಪಡಿಸಿದಳು. ಮತ್ತೆ ನಾಲ್ಕು ವರ್ಷದ ನಂತರ ಒಂದು ದಿನವೂ ಮುಟ್ಟು ವ್ಯತ್ಯಾಸವಾಗಲಿಲ್ಲ. ಗಂಡಸಿನ ಉಸುರು ತಾಕಿದ್ದರಲ್ಲವೇ ವ್ಯತ್ಯಾಸವಾಗುವುದು. ಆದರೆ ಹಾಗೆ ಇರುವುದು ಎಷ್ಟು ಎಷ್ಟು ಹಾಗೆ ಎಷ್ಟು ದಿನ ಇರೋದಕ್ಕೆ ಸಾಧ್ಯ? ಅವನ ಸ್ನೇಹವಾಯಿತು. ಛೇ, ಆತ ಪುಕ್ಕಲುತನ ಮಾಡಿದರು ಅಂತ ನಾನೇಕೆ ಭರ್ತ್ಸನೆಯ ಏಕವಚನದಿಂದ ನಿರ್ದೇಶಿಸಬೇಕು? ಅವರ ಸ್ನೇಹವಾಯಿತು ಅಲ್ಲ, ಪ್ರೇಮವಾಯಿತು. ಪ್ರೇಮಕ್ಕೂ ಸ್ನೇಹಕ್ಕೂ ಇರುವ ವ್ಯತ್ಯಾಸ ಆಗ ಬುದ್ಧಿಯ ಮಟ್ಟದಲ್ಲಿ ಅರ್ಥವಾಗದಿದ್ದರೂ ಅನುಭವದ ಅರಿವಿಗೆ ಬಂದಿತ್ತು. ಲೈಂಗಿಕ ಜನ್ಯ ಸ್ನೇಹವನ್ನೇ ಅಲ್ಲವೇ ಪ್ರೇಮ ಎನ್ನುವುದು? ಅವರಲ್ಲಿ ಪ್ರೇಮ ಇರಲಿಲ್ಲ ಎಂದರೆ ಸತ್ಯವನ್ನು ಅಲ್ಲಗೆಳೆದಂತೆ. ಎಷ್ಟು ಪ್ರೀತಿಸಿದರು. ಘಮ ಘಮ ಬಿರಿಯುವ ಮಲ್ಲಿಗೆ ಹೂವನ್ನು ಸಂಜೆ ಬಸ್ಸಿನಲ್ಲಿ ಮೈಸೂರಿನಿಂದ ತರಿಸುತ್ತಿದ್ದರಲ್ಲ. ಬೆಂಗಳೂರು ಮೈ ಬಸ್ಸಿನಿಂದ ದ್ರಾಕ್ಷಿ ನನಗೆ ರಜೆ ಹಾಕಿಸಿ ಬೇಸಿಗೆಯಲ್ಲಿ ಕೊಡೈಕೆನಾಲ್, ನೀಲಗಿರಿ, ಚಳಿಗಾಲದಲ್ಲಿ ಮದರಾಸು, ಬೊಂಬಾಯಿ. ಅವರ ಪ್ರೀತಿಯ ಆಸರೆಯಲ್ಲಿ ಯಾವ ಭಯವಿರಬೇಕು ನನಗೆ? ಹೊರಗೆ ಪ್ರವಾಸಕ್ಕೆ ಹೋದಾಗ ಈ ಬಿಳಿ ಸೀರೆಗಳನ್ನು ಉಡುತ್ತಿದ್ದೇನೆ. ಕಾಶಿ, ಧರ್ಮಾವರ, ಮೈಸೂರು, ಕಂಚಿ, ಕಟಕ್ ಎಲ್ಲೆಲ್ಲಿಯ ರೇಷ್ಮೆ ಸೀರೆಗಳು. ಬೊಂಬಾಯಿಯ ಪ್ರವಾಸ ಮಾಡಿಕೊಂಡು ವಾಪಸ್ಸು ಬಂದಾಗಲೆಲ್ಲವೇ ಗರ್ಭ ಕೂತಿದ್ದು. ಪ್ರೇಮದ ಸಂತೋಷದ ಫಲ. ಆದರೆ ಅವರಿಗೆ ಹೇಳಿದಾಗ ಹೇಗೆ ಮುಖ ಬಾಡಿ ಹೋಯಿತು. ಈ ಮಂಡ್ಯ ಬೇಡ, ಬೆಂಗಳೂರಿಗೆ ಬಾ, ತೆಗೆಸಿಬಿಡೋಣ. ಹಿಂದೆ ಎರಡು ಸಲ ತೆಗೆಸಿದಾಗ ದುಃಖ ಒತ್ತಿ ಬಂದು ನನ್ನ ಮನಸ್ಸು ನಿಶ್ಚಯ ಮಾಡಿತ್ತಲ್ಲ ಅಷ್ಟು ಹೊತ್ತಿಗೆ. ನಿಮ್ಮ ಗುರುತಾಗಿ, ನಿಮ್ಮ ಪ್ರೇಮದ ಗುರುತಾಗಿ ಈ ಮಗು ಇರಲಿ, ತೆಗೆಸೋದು ಬ್ಯಾಡ ಎಷ್ಟು ಕಸಿವಿದಿಯ ಕಸಿವಿಸಿಯಾದರು. ಮರುದಿನ ಹೌಹಾರಿದ್ದೇನು, ಅದರ ಮರುದಿನ ರೇಗಿದ್ದೇನು. ನಾನು ಹಠ ಹಿಡಿದದ್ದಕ್ಕೆ ಬೇಕಾದ್ರೆ ಐದು ಸಾವಿರ ಕೊಡ್ತೀನಿ, ಈ ಹಠ ಬಿಟ್ಬಿಡು, ನನಗೆ ದುಡ್ಡು ತೃಣಕ್ಕೆ ಸಮಾನ, ನನಗೆ ಮಗು ಬೇಕು ಎಂದದ್ದಕ್ಕೆ ನಾನೇನಾದರೂ ಬ್ಲ್ಯಾಕ್ ಮೇಲ್ ಮಾಡಿ ಭಾರಿ ಹಣ ಹೊಡೆಯೋ ಸಂಚು ಹಾಕಿದ್ದೇನು ಅಂತ ಅನುಮಾನಿಸಿದರಲ್ಲ. ಈ ಪಾರ್ವತಿ ಹೀನಳಲ್ಲ, ತುಚ್ಛಳಲ್ಲ ಅಂತ ಅರ್ಥವಾಗಬೇಡವೇ ಅವರಿಗೆ? ಪ್ರಣಯೋನ್ಮಾದದಲ್ಲಿ ಗಟ್ಟಿಯಾಗಿ ಅಪ್ಪಿ ನೀನು ಮನುಷ್ಯ ಅಲ್ಲ, ದೇವತೆ, ಅಪ್ಸರೆ, ಆಕಾಶ ಸುಂದರಿ ಎಂದೆಲ್ಲ ಉಸುರುತ್ತಿದ್ದವರು. ಮಗುವಿನ ಪಾಲನೆ ಪೋಷಣೆಗಳ ಪೂರ್ತಿ ಹೊಣೆ ನನ್ನದು, ನೀವು ಅದಕ್ಕೆ ಪೈಸಾ ಖರ್ಚು ಮಾಡುವುದು ಬೇಡ, ಮುಂದೆ ಆ ಮಗುವಿಗೆ ನಿಮ್ಮ ಆಸ್ತಿ ಪಾಸ್ತಿಲಿ ಒಂದು ಬಿಡಿಗಾಸಿನ ಅಧಿಕಾರವಿಲ್ಲ ಅಂತ ನಾನು ಬರೆದು ಕೊಡ್ತೀನಿ, ಬರೀ ನಿಮ್ಮ ಹೆಸರು ಕೊಟ್ರೆ ಸಾಕು ಅಂತ ಕಾಲಿಡಿದು ಗೋಗಿದರು ಗೋಗರೆದರು ಒಪ್ಪಲಿಲ್ಲವಲ್ಲ. ಈಗಲೂ ಅನ್ನಿಸುತ್ತೆ ಅವರಿಗೆ ನನ್ನ ಮೇಲೆ ಪ್ರೀತಿ ಇರಲಿಲ್ಲ ಅಂತ ಅಲ್ಲ, ನನ್ನ ಮತ್ತು ಅವರ ಸಂಬಂಧ ಬಹಳ ಗುಟ್ಟಿನಲ್ಲಿ ಇತ್ತು ಅಂತಲೂ ಅಲ್ಲ. ಆದರೆ ಹೆಸರು ಕೊಡೋಕೆ ಧೈರ್ಯ ಮಾಡಲಿಲ್ಲ, ಮನಸ್ಸು ಮಾಡಲಿಲ್ಲ. ಆಗ ನಾನು ಮಾಡಿದ ನಿರ್ಧಾರ ಸರಿಯೋ ತಪ್ಪೋ ಎಂದು ಮನಸ್ಸು ಯೋಚಿಸುತ್ತದೆ. ಹಾಗೆ ಯೋಚಿಸಿದಾಗಲೆಲ್ಲ ಆ ನಿರ್ಧಾರದ ಪ್ರಿಯ ಮುಖ ಬಿಚ್ಚಿಕೊಳ್ಳತೊಡಗುತ್ತದೆ. ಹೀಗೆ ನಿಶ್ಚಯಿಸದಿದ್ದರೆ ನನ್ನ ಕಮಲ ಹುಟ್ಟುತ್ತಿದ್ದಳೆ, ಎಷ್ಟು ಮುದ್ದಾಗಿದ್ದಾಳೆ ಈಗ ಕೂಡ. ಮಗುವಿನಲ್ಲಂತೂ ದಿವ್ಯ ಲೋಕದಿಂದ ಬಂದವಳು ಎನ್ನುವಷ್ಟು ಸುಂದರವಾಗಿದ್ದಳು. ನನ್ನ ಕಣ್ಣಿಗೆ ಮುಂದೆಯೂ ಹಾಗೆ ಕಾಣುತ್ತಾಳೆ. ಒಟ್ಟಿನಲ್ಲಿ ನನ್ನ ನಿಶ್ಚಯ ಸರಿಯಾದದ್ದು. ಅವರು ಹೆಸರು ಕೊಡಲಿ ಬಿಡಲಿ, ಮಗು ನನ್ನ ಹೊಟ್ಟೆಯಲ್ಲಿ ಬೆಳಿಬೇಕು. ಅವರು ತಮ್ಮ ಹಕ್ಕನ್ನು ನಿರಾಕರಿಸದೆ ಪೂರ್ತಿ ನನ್ನದಾಗಿಯೇ ಹುಟ್ಟಲಿ ಅಂತ ಸುಮ್ಮನಾದೆ. ಮತ್ತೊಂದು ದಿನ ಅವರನ್ನು ಕೇಳಿಕೊಂಡೆನಲ್ಲ, ನೋಡಿ ನನಗೆ ವಾಂತಿ ಆಗ್ತದೆ, ಆಸ್ಪತ್ರೆಯಲ್ಲೂ ಗೊತ್ತಾಗತ್ತೆ, ಹಾಗಂತ ಜನಕ್ಕೆ ತೋರಿಸೋಕೆ ನಾನು ತೋರಿಕೆಯ ಕರಿಮಣಿ ಕಟ್ಟಿಕೊಳ್ಳಲ್ಲ, ನೀವು ಕೂಡ ಕಟ್ಟಬೇಡಿ, ಆದರೆ ಮಗುವಿಗೆ ಹೆಸರು ಕೊಡುವ ಅಧಿಕಾರ ನನಗಿಲ್ಲ, ಅದೊಂದು ಕೊಡಿ ಅಂತ. ಆದರೂ ಮುಲುಕಲಿಲ್ಲವಲ್ಲ ಅವರು. ನನ್ನೊಳಗೆ ತುಮುಲ ನಡೀತಿತ್ತು. ಬರೀ ಪ್ರಕೃತಿ ಪ್ರೇರಿ ಪ್ರೇರಿತದ್ದಲ್ಲ ನೀ ಪ್ರಕೃತಿ ಪ್ರೇರಿತದ್ದಲ್ಲ, ನೀತಿಯ ತುಮುಲ. ನಾನು ಬಸರಾದದ್ದು ಅನೀತಿ ಅಂತ ಒಂದು ನಿಮಿಷವೂ ಅನ್ನಿಸಲಿಲ್ಲ. ತೆಗೆಸೋದು ಅನೀತಿ ಅಂತ ತೆಗೆಸೋದು ಅನೀತಿ ಅನ್ನೋದರಲ್ಲಿ ಸಂಶಯವಿರಲಿಲ್ಲ. ಆದರೆ ಹೆಸರಿಲ್ಲದ ಮಗುನ ಹೊರತಂದ್ರೆ ಅದಕ್ಕೆ ಅನ್ಯಾಯ ಮಾಡಿದಂತಾಗುತ್ತದೆ ಅನ್ನುವ ಚುಚ್ಚಂತೂ ಒಳಗೆ ಬಾಧಿಸುತ್ತಿತ್ತು. ಅದೇ ಸಮಯದಲ್ಲವೇ ನನಗೆ ಇದ್ದಕ್ಕಿದ್ದಂತೆಯೇ ವರ್ಗವಾದದ್ದು ಆ ಜಿಲ್ಲಾಸ್ಪತ್ರೆಯಿಂದ ಈ ಜಿಲ್ಲಾಸ್ಪತ್ರೆಗೆ. ಆ ಊರಿನಲ್ಲಿ ಕಳೆದ ಎಂಟು ವರ್ಷದಿಂದ ಇದ್ದೆ ನಿಜ, ವರ್ಗವಾಗಬಾರದು ಅಂತ ಏನಿಲ್ಲ. ಅವರನ್ನ ಕೇಳಿದೆ, ಬೆಂಗಳೂರಿಗೆ ಹೋಗಿ ವರ್ಗ ರದ್ದು ಮಾಡಿಸಿ ಅಂತ ಅಂದರು. ನಾನು ಕಾದೆ, ರದ್ದು ಆರ್ಡರ್ ಬರಲಿಲ್ಲ. ಹೊಸ ಊರಿನಲ್ಲಿ ಡ್ಯೂಟಿಗೆ ಸೇರಿ ರಜೆ ಹಾಕಬೇಕು, ಎಲ್ಲಿಂದ ರಜೆ ಕೊಡಕ್ಕೆ ಸಾಧ್ಯವಿಲ್ಲ ಅಂದರಲ್ಲ. ಈಗ ಇವರ ಮುಖ ನೋಡಿದಾಗಲಲ್ಲವೇ ಇವರು ರದ್ದಿಗೆ ಪ್ರಯತ್ನಿಸಲಿಲ್ಲ ಅನ್ನಿಸಿದ್ದು, ವರ್ಗವನ್ನು ಇವರೇ ಮಾಡಿಸಿದರು ಅನ್ನುವ ಅನುಮಾನ ಬಂದದ್ದು. ಬಾಯಿ ಬಿಟ್ಟು ಅಂದು ಬಿಟ್ಟದ್ದಕ್ಕೆ ಹೆಂಗಸಿನ ಬುದ್ಧಿಯೇ ಸಂಶಯದ್ದು. ಅಂದರೆ ಹೊರತು ರದ್ದು ಮಾಡಿಸುವ ಆಶ್ವಾಸನೆ ಕೊಡಲಿಲ್ಲ. ಹಾಸನಕ್ಕೆ ಬಂದು ರಿಪೋರ್ಟ್ ಮಾಡಿಕೊಂಡೆ. ಹನ್ನೊಂದು ವರ್ಷವಾಯ್ತಲ್ಲವೇ ಈ ಊರಿಗೆ ಬಂದು. ಮುಂದಿನ ಭಾಗವನ್ನು ಮತ್ತೆ ಕೇಳೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. Vasavi ಸಾಹಿತ್ಯ ಕಲಾವೇದಿಕೆ ಸುಳ್ಯ.